ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಕ್ರೂರಿಯೂ ದುಷ್ಟನೂ ಆದ ಯಜೀದ್ನ ಸೈನ್ಯದಲ್ಲಿ ಇದ್ದ ಮುಸ್ಲಿಂ ಇಬ್ನ್ ಉಕ್ಬಾ ಒಮ್ಮೆ ಮದೀನಾಕ್ಕೆ ಪ್ರವೇಶಿಸಿದ. ಅಲ್ಲಾಹನನ್ನು ಆರಾಧಿಸುವುದಕ್ಕೂ ಮತ್ತು ಅವನಿಗೆ ತಪ್ಪು ಮಾಡುವುದಕ್ಕೂ ಯಜೀದ್ಗೆ ಸಂಪೂರ್ಣ ಗುಲಾಮರಾಗಿರಬೇಕೆಂಬ ಒಪ್ಪಂದಕ್ಕೆ ಅವನು ಜನರನ್ನು ಆಹ್ವಾನಿಸಿದ. ಅವನ ಆ ಆಜ್ಞೆಗೆ ದುರದೃಷ್ಟವಶಾತ್ ಕೆಲವರು ವಿಧೇಯರಾದರು. ಆದರೆ ಕುರೈಶಿ ಕುಲದ ಒಬ್ಬ ಯುವಕ ಇದನ್ನು ಒಪ್ಪಲಿಲ್ಲ. ಅವನು ಮುಸ್ಲಿಂಗೆ ಹೇಳಿದ, ಅಲ್ಲಾಹನನ್ನು ಆರಾಧಿಸುವ ವಿಷಯದಲ್ಲಿ ನಾನು ಒಪ್ಪಂದ ಮಾಡಿಕೊಳ್ಳುತ್ತೇನೆ, ಆದರೆ ಅವನಿಗೆ ತಪ್ಪು ಮಾಡುವ ವಿಷಯದಲ್ಲಿ ನನ್ನನ್ನು ಪಡೆಯಲಾಗದು. ಆ ಯುವಕನ ಈ ಮಾತುಗಳನ್ನು ಮುಸ್ಲಿಂ ಇಬ್ನ ಉಕ್ಬಾ ಕೇಳದೆ, ಅಷ್ಟೇ ಅಲ್ಲ, ಆ ಪುಣ್ಯಾತ್ಮನನ್ನು ಅತ್ಯಂತ ಕ್ರೂರವಾಗಿ ಕೊಂದು ಹಾಕಿದ. ತನ್ನ ಮಗನನ್ನು ಮುಸ್ಲಿಂ ಕೊಂದ ಸುದ್ದಿ ತಿಳಿದ ಆ ಯುವಕನ ತಾಯಿಯ ಹೃದಯ ನೋವಿನಿಂದ ಕಂಗೆಟ್ಟಿತು. ಕೂಡಲೇ ಆ ತಾಯಿ ಪ್ರಮಾಣ ಮಾಡಿ ಹೇಳಿದಳು, ಮುಸ್ಲಿಂ ಇಬ್ನ್ ಉಕ್ಬಾನನ್ನು ಜೀವಂತವಾಗಿರುವಾಗಲೋ ಅಥವಾ ಅವನ ಮರಣದ ನಂತರವೋ ಸುಟ್ಟು ಹಾಕಲು ಅಲ್ಲಾ ನನಗೆ ಅವಕಾಶ ನೀಡಿದರೆ ನಾನು ಅದನ್ನು ಮಾಡುತ್ತೇನೆ. ದಿನಗಳು ಮುಂದಕ್ಕೆ ಸಾಗಿದವು. ಮುಸ್ಲಿಂ ಮದೀನಾದಿಂದ ಹೊರಗೆ ಹೋದಾಗ ಅವನಿಗೆ ತೀವ್ರವಾದ ರೋಗವೊಂದು ತಗುಲಿತು. ಹೆಚ್ಚು ಸಮಯ ಕಳೆಯುವ ಮೊದಲೇ ಆ ದುಷ್ಟನ ಮರಣ ಸಂಭವಿಸಿತು. ಅವನ ಅನುಯಾಯಿಗಳು ಅವನ ಶವವನ್ನು ಒಂದು ಸ್ಥಳದಲ್ಲಿ ಹೂತು ಮರಳಿದರು. ಮುಸ್ಲಿಂ ಇಬ್ನ್ ಉಕ್ಬಾ ಸತ್ತ ಸುದ್ದಿ ತಿಳಿದ ಆ ಯುವಕನ ತಾಯಿ ತನ್ನ ಗುಲಾಮರಲ್ಲಿ ಕೆಲವರನ್ನು ಕರೆದುಕೊಂಡು ಅವನ ಸಮಾಧಿಯನ್ನು ಹುಡುಕಿ ಅದರ ಬಳಿಗೆ ಹೋದಳು. ಆಗ ಆ ಸಮಾಧಿಯನ್ನು ತೋಡಲು ಅವರು ಆದೇಶಿಸಿದರು. ಅವರು ಸಮಾಧಿಯನ್ನು ತೋಡಿ ಕಲ್ಲುಗಳನ್ನು ತೆಗೆದಾಗ ಆಘಾತಗೊಂಡು ನಿಂತರು. ಮುಸ್ಲಿಂ ಇಬ್ನ್ ಉಕ್ಬಾನ ಕತ್ತಿನಲ್ಲಿ ಒಂದು ಸರ್ಪವು ಸುತ್ತಿಕೊಂಡಿತ್ತು. ಆ ಸರ್ಪವು ತನ್ನ ತಲೆಯನ್ನು ಶವದ ಮೂಗಿನೊಳಗೆ ತೂರಿಸಿ ಏನನ್ನೋ ಹೀರಿಕೊಂಡಿತ್ತು. ಈ ದೃಶ್ಯವನ್ನು ಕಂಡ ಎಲ್ಲರೂ ವಿಸ್ಮಯದಿಂದ ನಿಂತುಬಿಟ್ಟರು. ಈ ಜ್ಞಾನವು ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ಜ್ಞಾಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.